ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ. ಆ್ಯಕ್ಚುಲಿ ಇವತ್ತು ನಾನು ಕ್ಲಾಸಿಗೆ ಹೋಗಿದ್ದಿಲ್ಲ. ಮೊನ್ನೆ ನಾನು ಆಶಾ ಪಿಂಪ್ರಿಗೆ ಹೋಗಿದ್ವಲ್ರಿ, ಅವಾಗ ಒಂದು ಸ್ವಲ್ಪ ಅದು ಗಣಪತಿಗೆ ಏನು ಸಾಮಾನು ತರಕ್ಕೆ ಹೋಗಿದ್ವಿ ಅಂತ ಹೇಳಿದೆಲ್ಲ, ಅವಾಗ ಒಂದಿಷ್ಟು ಎಕ್ಸ್ಟ್ರಾ ಸಾಮಾನು ತೊಗೊಬಂದ್ವಲ್ಲ, ಅವಾಗ ಒಂದು ಸ್ವಲ್ಪ ಭಾರ ಎತ್ತಬೇಕಾರೆ ಬೆನ್ನು ಸೊಂಟ ನೋವು ಆಗ್ಬಿಟ್ಟೈತಿ. ಸೊ ಹೀಗಾಗಿ ಬ್ಯಾಕ್ ಪೇನು ಶುರು ಆಗೈತಿ, 2-3 ದಿನ ಆಯ್ತು. ಈಗ ಒಂದು ಸ್ವಲ್ಪ ಹಿಂಗೆ ಬಗ್ಗಿದ್ರೂ ನೋಯಾಕತ್ ಬಿಡತ್ತೆ. ಹೀಗಾಗಿ ಇವಾಗ ಹೋಗಲಿಲ್ಲ, ಮನೆ ಒಳಗೆ ಒಂದು ಸ್ವಲ್ಪ ಎಕ್ಸಸೈಸ್ ಇದು ಮಾಡಿಕೊಂಡೆ. ಹೀಗಾಗಿ ಮಾರ್ನಿಂಗ್ ರೂಟೀನ ಜಲ್ದಿ ಮುಗೀತು ನಂದು. ಕ್ಲಾಸಿಗೆ ಹೋದ್ರೆ ಏನಾಗ್ತೈತಿ, 10:15 ಆಗ್ತೈತಿ ಮನೆಗೆ ಬರುವಾಗ, 10 ಗಂಟೆ 10:15, ಒಂದೊಂದು ಸತಿ 10:30 ಹಿಂಗೆ ಆಗ್ಬಿಡ್ತೈತಲ್ಲ. ಅವಾಗ ಒಂದು ಸ್ವಲ್ಪ ಮತ್ತೆ ಬಂದೆಲ್ಲ ಕೆಲಸ ಮಾಡ್ಬೇಕಾಗ್ತೈತಿ. ಸೊ ಇವತ್ತು ಬೇಗ ಬೇಗನೆ ಮಾಡಿಕೊಂಡೆ. ಇನ್ನು ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ಸಿಂಪಲ್ಲಾಗಿ. ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡಿನಿ. ಯಾಕಂದರೆ ಸಿದ್ದುಗ ಡಬ್ಬಕ್ಕೆ ಟಿಫಿನಿಗೆಲ್ಲ ಕಲ್ಸಾಕತ್ತಿದ್ನೆಲ್ಲ ಬೆಳಗ್ಗಿನ, ನಮಗೂ ಒಂದು ಸ್ವಲ್ಪ ಆಗ್ತೈತಿ ಅಂತ ಕಲಿಸ್ಬಿಡ್ತೀನಿ ನಾನು. ಹಂಗೇನಾರ ಚಪಾತಿ ಹಿಟ್ಟು ಮಾಡೋದಿತ್ತು ಅಂತಂದ್ರೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ರೊಟ್ಟಿ ಇತ್ತು ಅಂತಂದ್ರೆ ಸಿದ್ದು ಟಿಫಿನ್ ಆದ ತಕ್ಷಣ ಒಂದು 4 ರೊಟ್ಟಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದ್ರೆ ರೊಟ್ಟಿ ಚಪಾತಿದು ಬೆಳಗ್ಗೆ ಕೆಲಸ ಮುಗಿದು ಬಿಡ್ತೈತಿ. ಒಂದೊಂದು ಸತಿ ಲೇಟ್ ಆದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಮಾಡ್ಕೊತೀನಿ. ಸೊ ಬೆಂಡೆಕಾಯಿ ಪಲ್ಯ ಎಲ್ಲ ಚಪಾತಿನ ಚಲೋ ಆಗ್ತೈತಿ ಅಂತಂದು ಹೇಳಿ ಜಾಸ್ತಿನ ಕಲಸಿ ಇಟ್ಕೊಂಡಿದ್ದೆ. ಸೊ ಹೀಗಾಗಿ ಈಗ ಬೆಂಡೆಕಾಯಿ ಫ್ರೈ ಮಾಡ್ಕೊಳಕತ್ತೀನಿ ಸಿಂಪಲ್ಲಾಗಿ. ಬೆಂಡೆಕಾಯಿ ಪಲ್ಯ ಈ ಕಡೆಗೆ ಹೆಂಗೆ ಮಾಡ್ತಾರೆ, ನಮ್ಮ ಕಡೆಗೆಲ್ಲ ಶೇಂಗಾ ಪುಡಿ ಏನು ಜಾಸ್ತಿ ಹಾಕಂಗಿಲ್ಲ ನಮ್ಮ ಕಡೆಗೆ ಕೆಲವೊಂದು ಪಲ್ಯಗೆ. ಇಲ್ಲಿ ಹೆಂಗೆ ಮಾಡ್ತಾರೆ ಅಂದ್ರೆ ಶೇಂಗಾ ಪುಡಿ ಮೇನ್ ಹಾಕ್ತಾರೆ ಎಲ್ಲ ಪಲ್ಯಕ್ಕೂ. ಗ್ರೇವಿ ಅಂದ್ರೆ ಶೇಂಗಾ ಪುಡಿನ ಹಾಕ್ತಾರೆ. ನಮ್ಮ ಕಡೆ ಹಸಿ ಕೊಬ್ಬರಿ ನಾವು ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಹಂಗೆ ಇಲ್ಲಿ ಶೇಂಗಾ ಪುಡಿನ ಯೂಸ್ ಮಾಡ್ತಾರೆ. ಇನ್ನು ಗಣಪತಿ ಹಬ್ಬಕ್ಕೆ ಅಂತಂದು ಹೇಳಿ ಒಂದು ಸ್ವಲ್ಪ ಚಕ್ಲಿ ಮಾಡ್ಕೊಂಡ್ರೆ ಆಯ್ತು ಅಂತಂದು ಹೇಳಿ ಅಕ್ಕಿ ತೊಳೆದು ಹಾಕ್ಕೊಂಡಿದ್ದೆ ನಿನ್ನೆ. ಎಲ್ಲ ಒಣಗ್ಯಾವು ಅಂದ್ರೆ ಒಳಗನ ಹಾಕ್ಕೊಂಡಿದ್ದೆ. ಅವನು ಒಂದು ಸ್ವಲ್ಪ ಎಲ್ಲ ಹುರಿದು ಇವತ್ತು ಗಿರಣಿ ಕೊಡಬೇಕು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಚಕ್ಲಿ ಮಾಡೋಣ ಅಂತಂದು. ನಾ ಜಾಸ್ತಿ ಏನು ಮಾಡಿರಂಗಿಲ್ಲ, ಗಣಪತಿ ಹಬ್ಬಕ್ಕೆ ಸ್ವಲ್ಪ ಮಾಡಿರ್ತೀನಿ, ಮತ್ತು ದೀಪಾವಳಿಗೆ ಏನು ಮಾಡಬೇಕಲ್ರಿ. ಹೀಗಾಗಿ ಈಗ ಸುಮ್ಮನೆ ಗಣಪತಿಗೆ ಒಂದಿಷ್ಟು ನೈವೇದ್ಯಕ್ಕೆ. ಆಮೇಲೆ ವಾತಾವರಣ ಸ್ವಲ್ಪ ತಂಪು ಇದ್ದಾಗ ಏನಾಗ್ತೈತಿ ಅಂದ್ರೆ ಚಕ್ಲಿ ಮಾಡೋದೆಲ್ಲ ಖರೆ, ಅವನ್ನ ಇಡೋದು ನಮ್ಮ ಮನ್ಯಾಗ ಖರೆ ಹೇಳ್ಬೇಕಂದ್ರೆ ಚಕ್ಲಿ ಭಾಳ ಇಷ್ಟಪಡ್ತಾರೆ. ಸಿದ್ದುಗ ನಮ್ಮ ಮನೆಯವ್ರಿಗಂತೂ ಭಾಳನ ಇಷ್ಟ ಅವ್ರಿಗೆ, ಬೆಳಗ್ಗೆ ಚಾಯ್ ಜೊತೆಗೆ ಆತು. ಮತ್ತು ಅವನಿಗಂತೂ ಒಟ್ಟು ನಮ್ಮ ಸಿದ್ದುಗ ಖಾರ ಶಂಕರಪಾಳೆ ಮತ್ತು ಚಕ್ಲಿ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಸ್ವಲ್ಪ ಅಕ್ಕಿ ತೊಳೆದು ಹಾಕೀನಿ, ಪಲ್ಯ ಮಾಡ್ಕೊಂಡು ಅವನು ಒಂದು ಸ್ವಲ್ಪ ಹುರ್ಕೋಬೇಕು ಅಂತ ಹುರ್ಕೊಂಡು ರೆಡಿ ಮಾಡಿ ಇಲ್ಲ ನನ್ನ ಫ್ರೆಂಡ್ ಗಿರಣಿಗೆ, ಕೈ ಗಿರಣಿ ಇರ್ತೈತಲ್ರಿ ಮನೆ ಒಳಗೆ ಇಟ್ಕೊಂಡಿರ್ತಾರಲ್ಲ ಆ ಥರ ಗಿರಣಿಗೆ. ಹೊರಗಡೆ ಗಿರಣಿ ಕೊಟ್ರೆ ಏನು ಮಾಡ್ಬಿಡ್ತಾರೆ ಅಂದ್ರೆ ಎದ್ರದ್ರ ಮೇಲೆ ಹಾಕ್ಬಿಡ್ತಾರೆ. ಇವಾಗಷ್ಟು ಯಾರು ಮಾಡೋರು ಇರಂಗಿಲ್ಲ. ಗಣಪತಿ ಹಬ್ಬಕ್ಕೆ ಗೌರಿ ಹಬ್ಬಕ್ಕೆ ಕೆಲವೊಬ್ರು ಮಾಡ್ತಿರ್ತಾರೆ, ಕೆಲವೊಬ್ರು ಮಾಡಂಗಿಲ್ಲ. ಅಲ್ಲಿ ಏನಾಗ್ತೈತಿ ಅಂದ್ರೆ ಸಪ್ರೇಟಾಗಿ ಹಾಕ್ಕೊಟ್ರೆ ಅದು ಚಲೋ ಆಗ್ತೈತಿ, ಇಲ್ಲ ಅಂದ್ರೆ ಒಂದ್ಸತಿ ಜಾಸ್ತಿ ಸಣ್ಣಕ್ಕೆ ಹಾಕ್ತಾವು, ಇಲ್ಲ ನಿಂತು ಹಾಕ್ಸ್ಕೊಂಬರ್ಬೇಕು. ನಮ್ದು 1 kg ಇರ್ತೈತಿ ಇರೋದು, ಅದ್ರಾಗ ಅವರು ಹಾಕೋದ್ರೊಳಗೆ ಮಷೀನಾಗ ಏನಾರ ಎಡವಟ್ಟು ಮಾಡ್ಬಿಟ್ರಂದ್ರೆ ಚಕ್ಲಿ ಸರಿನೇ ಬರಂಗಿಲ್ಲ. ಹೀಗಾಗಿ ನಾನು ಚಕ್ಲಿ ಹಿಟ್ಟು ಹಾಕ್ಸ್ಬೇಕಂದ್ರೆ ಒಟ್ಟೆ ಗಿರಣಿ ಕೊಡಂಗಿಲ್ಲ. ಇದು ಕೈ ಗಿರಣಿ ಇರ್ತಾವಲ್ರಿ ಅವ್ರ ಕಡೆಗೇನ ಕೊಟ್ಟು ಬರ್ತೀನಿ. ನನ್ನ ಫ್ರೆಂಡ್ ಐತಿ ಇಲ್ಲೇ, ನನ್ನ ಫ್ರೆಂಡ್ ಐತಿ ಗಿರಣಿ. ಸಿದ್ದು ಬಂದಮೇಲೆ ಕೊಟ್ಟು ಕಳಿಸಿದ್ರಾತು ಅಂತಂದು ಹೇಳಿ ಅಂದ್ಕೊಂಡಿನಿ. ಅಷ್ಟು ಅದ್ರಾಗ ಎಲ್ಲ ಹುರಿಬೇಕಲ್ಲ, ಹುರಿದು ಒಂದು ಸ್ವಲ್ಪ ಅದಕ್ಕೆ ಏನೇನು ಬೇಕು ಅದನ್ನ ರೆಡಿ ಮಾಡ್ಕೋತೀನಿ. ಸೊ ಹುರಿಯಬೇಕಾದ್ರೆ ನಿಮ್ಮ ಜೊತೆಗೆ ನಾನು ಎಷ್ಟೆಷ್ಟು ಭಾಳ ಸತಿ ತೋರಿಸಿ, ನಾನು 1 ಕಿಲೋ ಚಕ್ಲಿಗೆ ಎಷ್ಟು ಹಾಕಬೇಕು, ಏನೆಲ್ಲ ಹಾಕ್ತೀನಿ ಮತ್ತು ಯಾವ ರೀತಿ ಮಾಡ್ತೀನಿ ಅನ್ನೋದು ಭಾಳ ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಸೊ ಹೊಸದಾಗಿ ಯಾರಾದರೂ ನನ್ನ ವ್ಲಾಗ್ಸ್ ನೋಡ್ತಿದ್ರೆ ಅವ್ರಿಗೂ ನಾನು ಯಾವ ರೀತಿ ಚಕ್ಲಿ ಮಾಡ್ತೀನಿ ಅನ್ನೋದು ಗೊತ್ತಾಗಲಿ ಅಂತಂದು ಹೇಳಿ ಒಂದ್ಸತಿ ಶೇರ್ ಮಾಡ್ಕೊತೀನಿ. ಸೊ ಬೆಂಡೆಕಾಯಿ ಇಷ್ಟು ಅಂತ ನೋಡ್ರಿ. ಈಗ ಚೆನ್ನಾಗಿ ಅರ್ಧ kg ಅಂತಂದ್ರೆ ಬೆಂಡೆಕಾಯಿ ಒಂದು ಸ್ವಲ್ಪ ಆಗಿಬಿಡ್ತಾವೆ ಪಲ್ಯ. ಸೊ ಇಷ್ಟು ಹುರ್ಕೋತೀನಿ, ಫಸ್ಟ್ ಎಲ್ಲ ಕಟ್ ಮಾಡಿ ಹುರ್ಕೋತೀನಿ. ಜಸ್ಟ್ ಹಾಲು ಕಾಸಿ ಇಟ್ಕೊಂಡಿನಿ, 1 ಲೀಟ್ರ್ ಅದಾವು. ತಣ್ಣಗಾದ್ಮೇಲೆ ಫ್ರಿಜ್ನಾಗ ಇಡ್ತೀನಿ. ಇದನ್ನ ಯಾಕೆ ತೋರ್ಸಾಕತ್ತೀನಿ ಅಂದ್ರೆ ಇದು ಹಾಲಿಂದ ನಾನು ನೋಡ್ರಿ ಇಷ್ಟು ಕೆನೆ ತೆಗೆದು ತೆಗೆದು ಒಂದು 12-13 ದಿನದ ಐತಿ ಈಗ. ಯಾಕಂದ್ರೆ ಹಬ್ಬ ಅಲ್ಲ, ಇನ್ನು ಆಗಂಗಿಲ್ಲ ಅಂತಂದು ಹೇಳಿ ನಿನ್ನೆ ಒಂದು ಸ್ವಲ್ಪ ರಾತ್ರಿ ಮೊಸರು ಹಾಕಿ ಫುಲ್ ನೈಟ್ ಇಟ್ಕೊಂಡಿನಿ, ಹೊರಗಿಟ್ಟೀನಿ. ಈಗೇನು ಮಾಡ್ತೀನಿ ಅಂದ್ರೆ ಮತ್ತೆ ಇವತ್ತು ಮಧ್ಯಾಹ್ನ ಕಡ್ದು ಬೆಣ್ಣೆ ಮಾಡಿಬಿಡ್ತೀನಿ. ಈಗಿನ ವಾತಾವರಣ ತಂಪೈತಲ್ರಿ, ಮತ್ತೇನು ಹೊಳ್ಳಿ ಫ್ರಿಜ್ನಾಗ ಇಡಕ್ಕೆ ಹೋಗಂಗಿಲ್ಲ. ಸೊ ಹಾಲು ಮತ್ತು ಇಲ್ಲೇ ಕೆನೆ ಐತಿ ನೋಡ್ರಿ, ಏನಾರ ಸಿಡಿಬಾರ್ದು. ಮತ್ತೆ ಇದಿಷ್ಟ ಬೆಣ್ಣೆ ಮಾಡ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ಕಿಚನ್ನ ಕ್ಲೀನ್ ಆತು ನೋಡ್ರಿ. ಚಕ್ಲಿ ಅಕ್ಕಿ ನೋಡ್ರಿ, ನಿನ್ನೆ ಬೆಳಗ್ಗೆ ನಾನು ಸ್ವಲ್ಪ ನೀರಾಗ ಹಾಕಿ, ಜಸ್ಟ್ ಈಗ ನೀರಾಗ ಹಾಕಿ ತೆಗೆದು ಬಸದು ಒಣ ಹಾಕಿರ್ತೀನಿ. ಎಲ್ಲ ಒಣಗ್ಯಾವು. ಈಗ ಹುರಿದು ಗಿರಣಿಗೆ ಕೊಡ್ಬೇಕಲ್ಲ, ಹೀಗಾಗಿ ಹುರಿಯೋಣ ಅಂತಂದು ರೆಡಿ ಮಾಡ್ಕೊಳಕತ್ತೀನಿ. 1.5 kg ಅಷ್ಟು ಆಗ್ತಾವನ. ಎಕ್ಸಾಕ್ಟ್ ನಾನು ಇದನ್ನು ಮಾಡಿ ತೊಗೊಂಡಿರಂಗಿಲ್ಲ, ಬಟ್ ಇದಕ್ಕೆ ಎಷ್ಟು ಇರ್ತೈತಲ್ಲ, ಈಗ 4 ಗ್ಲಾಸ್ ತೊಗೊಂಡಂದ್ರೆ 1 ಗ್ಲಾಸ್ನಷ್ಟು ನಾನು ಪುಟಾಣಿ ಹಾಕಿರ್ತೀನಿ. ಈ ಮೆಜರ್ಮೆಂಟ್ ನಂದು ಚಕ್ಲಿದೈತಿ. ಈಗೇನು ಮಾಡ್ತೀನಿ ಅಂದ್ರೆ ಇದನ್ನ ಹುರ್ಕೋತೀನಿ. ಹೆಂಗೂ ಎಲ್ಲ ಕೆಲಸನೂ ಆಗೈತಲ್ಲ.
ಅಕ್ಕಿ ಹುರಿದು ಹಾಕ್ಕೊಳಕತ್ತೀನಿ ನೋಡಿರಿ. ತಣ್ಣಗಾಗಲಿ ಅಂತ ನಾನು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಹಾಕೀನಿ. ಜಾಸ್ತಿ ಏನು ಹುರಿಯಂಗಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಇಲ್ಲೇ ಇನ್ನೊಂದು ಸ್ವಲ್ಪ ಅದಾವು, ಇಲ್ಲಿ ಹುರಿಯಕತ್ತೀನಿ ನೋಡಿರಿ. ಹುರಿದಾವು ಇವು, ಇವು ತೆಗಿತೀನಿ. ಈಗ ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಮತ್ತು 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ನೋಡಿರಿ. ಇಷ್ಟು ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಪುಟಾಣಿ ಏನು ಹುರಿಯಂಗಿಲ್ಲ. ಇವಾಗ ಇದು 5 ಗ್ಲಾಸ್ ಹಾಕಿದವು, ನಾನು 1 ಗ್ಲಾಸಿನ ಮ್ಯಾಗೆ ಒಂದು ಸ್ವಲ್ಪ ಪುಟಾಣಿ ಹಾಕ್ತೀನಿ. 4 ಗ್ಲಾಸ್ ಇತ್ತಂದ್ರೆ 1 ಗ್ಲಾಸ್ ಹಾಕ್ಕೋಬೋದು ನೀವು ಗ್ಲಾಸ್ ಪ್ರಮಾಣ. ಅಂದ್ರೆ ಈಗ 1 kgಗೆ ಅಂದ್ರೆ ನಾವು 1/4 kg ಅಷ್ಟು ನಾನು ಪುಟಾಣಿ ಹಾಕ್ತೀನಿ. ಅಕ್ಕಿ ಎಲ್ಲ ಹುರಿದು ಆ ಕಡೆಗೆ ನಾನು ತಣ್ಣಗಾಗಕ್ಕೆ ಡೈನಿಂಗ್ ಟೇಬಲ್ ಮೇಲೆ ಹಾಕ್ಕೊಂಡು ನೋಡಿರಿ. ಅದಕ್ಕೆ ಇನ್ನು ಗಿರಣಿ ಕೊಡೋ ಮುಂದೆ ಒಂದು ಸ್ವಲ್ಪ ಪುಟಾಣಿ ಮಿಕ್ಸ್ ಮಾಡಿ ಕೊಟ್ರಾತು ಅಂತಂದು ಹೇಳಿ ಇಟ್ಕೊಂಡಿನಿ. ಇನ್ನು ಸಿದ್ದು ಬಂದ ಮೇಲೆ ಮಧ್ಯಾಹ್ನ ಕೊಟ್ಟು ಕಳಿಸ್ತೀನಿ. ಇನ್ನು ಅಡುಗೆನೂ ಎಲ್ಲ ಆಗಿತ್ತು, ಕೆಲಸನೂ ಏನೂ ಇರಲಿಲ್ಲ. ಹೀಗಾಗಿ ಇದಿಷ್ಟು ಬೆಣ್ಣೆ ಕೆಲಸ ಒಂದು ಮುಗಿಸ್ಕೊಂಡ್ರಾತು ಅಂತಂದು ಹೇಳಿ ಬೆಣ್ಣೆ ಮಾಡಕತ್ತೀನಿ ನೋಡಿರಿ. ಇನ್ನು ಹಬ್ಬ ಬಂತಲ್ಲ, ಒಂದು 2-3 ದಿನದಾಗ ಬೇಕಾಕತಿ ಬೆಣ್ಣೆ ಅಂತ ಮಾಡಿ ಇಟ್ಕೊಳಕತ್ತೀನಿ. ಇನ್ನು ಸಾಯಂಕಾಲ ಮಾಡಬಾರ್ದು ಅಂತಂದು ಹೇಳ್ತಾರೆ ಬೆಣ್ಣೆನ, ಒಂಥರ ತಾಯಿ ಮಗಳನ್ನ ಅಗಲಿಸ್ದಂಗೆ ಆಕತಿ ಅಂತಂದು ಹೇಳ್ತಾರೆ. ಬೆಣ್ಣೆ ಮತ್ತು ಮಜ್ಜಿಗೆನ ಬೇರೆ ಮಾಡಬಾರ್ದು ಅಂತಂದು ಹೇಳಿ ಹೇಳ್ತಾರೆ. ಹೀಗಾಗಿ ನಾನು ಮಧ್ಯಾಹ್ನ ಮಾಡ್ಕೊಳತ್ತೀನಿ ನೋಡಿರಿ. ಸೊ ಇವತ್ತಿನ ಮಧ್ಯಾಹ್ನದ ತನಕ ರೂಟೀನು ಈ ಥರ ಇತ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.